ಎಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಎ ಮೊದಲ ಬಾರಿಗೆ ಒಂದು ನೇಮಕಾತಿಯನ್ನು ಆರಂಭಿಸ್ತಾ ಇದೆ. ಇದರ ಕುರಿತು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀವಿ. ಒಟ್ಟು ಏಳ್ನೂರ ಎಂಟು ಹುದ್ದೆಗಳ ಒಂದು ನೇಮಕಾತಿ, ನಾನ್ ಎಚ್ ಕೆ ಮುನ್ನೂರ ಎಂಬತ್ತೇಳು ಮತ್ತು ಎಚ್ ಕೆ ಮುನ್ನೂರ ಇಪ್ಪತ್ತೊಂದು. ಈ ಒಂದು ನೇಮಕಾತಿ ಪ್ರಕ್ರಿಯೆ ಈಗ ಆರಂಭ ಆಗ್ತಾ ಇದೆ. ಇದಕ್ಕೆ ಯಾರೆಲ್ಲ ತಯಾರಿ ಮಾಡ್ತಾ ಮಾಡ್ತಾ ಇದ್ರಿ, ಅವರು ಯಾವ ರೀತಿ ಒಂದು ಸಿಲೆಬಸ್ ಇದೆ ಮತ್ತು ಯಾವ ರೀತಿ ಸ್ಟಡಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತೀವಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಅದಕ್ಕಿಂತ ಮುಂಚೆ ಈ Vidyasharade ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು T E T, G P S T R, H S T R ಪರೀಕ್ಷೆಗೆ ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸಿಕ್ಸ್ ಮಂತ್ ಬ್ಯಾಚ್ ಕೋರ್ಸ್ ಇರುತ್ತೆ, ಸಾವಿರದ ಇನ್ನೂರು ರೂಪಾಯಿ ಫೀಸ್ ಇರುತ್ತೆ ಮತ್ತು ಪ್ರತಿದಿನ ಲೈವ್ ತರಗತಿಗಳು, notes, question paper analysis, mentorship ಮತ್ತು ಲೈವ್ ಕ್ಲಾಸ್ ಮಿಸ್ ಆದ ರೆಕಾರ್ಡಿಂಗ್ ಕ್ಲಾಸಸ್ ಅವೈಲೇಬಲ್ ಇರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅವರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, nine three eight zero eight five double zero seven six. Study material ಇರುತ್ತೆ, ಅನ್ಲಿಮಿಟೆಡ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು, ರೆಕಾರ್ಡಿಂಗ್ಸು. ಈಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soaps and detergent limited, Rajiv Gandhi V V, Kalyana Karnataka ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಮತ್ತು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಒಂದು ಹುದ್ದೆಗಳನ್ನು ಕಾಲ್ಫಾರ್ ಮಾಡಿರುವಂಥದ್ದು. ಇದಕ್ಕೆ ನಾಳೆಯಿಂದ ಒಂದು ಅರ್ಜಿ ಸಲ್ಲಿಕೆ ಆರಂಭ ಆಗುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿರುವಂಥದ್ದು. ಮುನ್ನೂರ ಎಂಬತ್ತೇಳು ಉಳಿಕೆ ಮೂಲ ಮುನ್ನೂರ ಇಪ್ಪತ್ತೊಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಇದು ಆನ್ಲೈನ್ ಆಧಾರಿತ ಒಂದು ನೇಮಕಾತಿ ಪರೀಕ್ಷೆಯ ಮೂಲಕ ಇದನ್ನು ತುಂಬಿಕೊಳ್ಳುವಂಥದ್ದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ವೆಬ್ಸೈಟ್ ನೋ ತೋರಿಸ್ತಾ ಇದ್ದಾರೆ, ಅದರಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ನೋಡಿ, ಇಲಾಖೆಗಳನ್ನು ನಾವು ನೋಡಬೇಕಾದ್ರೆ ಇಲ್ಲಿ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರಲ್ಲಿರುವಂಥದ್ದು, ಅದೇ ರೀತಿ Karnataka soaps and detergent limited, Rajiv Gandhi ಆರೋಗ್ಯ ವಿವಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಅದೇ ರೀತಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆಗಳಲ್ಲಿ ಒಂದು ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ತಾ ಇರುವಂಥದ್ದು. ಬಹಳ ದಿನಗಳಿಂದ ಇದಕ್ಕೆ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರು, ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಅಕ್ಟೋಬರಲ್ಲೇ ಇದರ ಬಗ್ಗೆ ಅವರು ಅಧಿಸೂಚನೆ ಹೊರಡಿಸಿದ್ರು. ಇನ್ನು ಯಾವ್ಯಾವ ಹುದ್ದೆಗಳಿವೆ ನೋಡ್ರಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಪ್ರಥಮ ದರ್ಜೆ ಸಹಾಯಕರು ಅಂದರೆ ಎಫ್ ಡಿ ಎ ನಾಲ್ಕು ಹುದ್ದೆಗಳು, ದ್ವಿತೀಯ ದರ್ಜೆ ಹದಿನಾಲ್ಕು ಹುದ್ದೆಗಳು, ಒಟ್ಟು ಹದಿನೆಂಟು ಹುದ್ದೆ. ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಒಟ್ಟು ಹದಿನಾಲ್ಕು ಹುದ್ದೆಗಳು ಇರುವಂಥದ್ದು. ಇದರಲ್ಲಿ ಅಧಿಕಾರಿ ಏಳು ಹುದ್ದೆ, ಕಿರಿಯ ಅಧಿಕಾರಿ ಎರಡು ಹುದ್ದೆ, ಕಿರಿಯ ಅಧಿಕಾರಿ ಒಂದು ಹುದ್ದೆ, ಕಿರಿಯ ಅಧಿಕಾರಿ ಎರಡು ಹುದ್ದೆ ಮತ್ತು ಕಿರಿಯ ಅಧಿಕಾರಿ ಎರಡು ಹುದ್ದೆ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯಗಳಲ್ಲಿ ಜೂನಿಯರ್ ಪ್ರೋಗ್ರಾಮರ್ ನಾಲ್ಕು, ಅದೇ ರೀತಿ ಒಂದು ಸಹಾಯಕ ಗ್ರಂಥಪಾಲಕ, ಸಹಾಯಕ ಮತ್ತು ಕಿರಿಯ ಸಹಾಯಕ, ಕಿರಿಯ ಸಹಾಯಕ ಹಿರಿಯ ಸಹಾಯಕ ಇದ್ದು ಅಂದ್ರೆ ಅವು ಎಫ್ ಡಿ ಎ ಮತ್ತು ಎಸ್ ಡಿ ಅಂತ ತಿಳ್ಕೊಂಡ್ಬಿಡ್ರಿ. ಇಲ್ಲಿ ಸಹಾಯಕ ಲೆಕ್ಕಿಗೆ ಐತೆ ನೋಡ್ರಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ, ಮತ್ತು ನಿರ್ವಾಹಕ ಅರವತ್ತು ಅಂದ್ರೆ ಕಂಡಕ್ಟರ್ ಅರವತ್ತು ಹುದ್ದೆ. ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾಗರಲ್ಲಿ ಸಂಚಾರ ನಿರೀಕ್ಷಕ ಐ ಹದಿನೈದು ಹುದ್ದೆ, ಸಹಾಯಕ ಸಂಚಾರ ನಿರೀಕ್ಷಕ ನಾಲ್ಕು ಹುದ್ದೆ. ಇನ್ನು ಕೃಷಿ ಮಾರಾಟ ಇಲಾಖೆ ಇಲ್ಲಿ ಅಭಿಯಂತರ ಹತ್ತು ಹುದ್ದೆ, ಕಿರಿಯ ಅಭಿಯಂತರ ಐದು ಹುದ್ದೆ, ಮಾರುಕಟ್ಟೆ ಮೇಲ್ವಿಚಾರಕ ಮೂವತ್ತು ಹುದ್ದೆ, ಪ್ರಥಮ ದರ್ಜೆ ಸಹಾಯಕರು ಇದು ಮೂವತ್ತು ಹುದ್ದೆ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳು ಇದು ಸಹಿತ ಮೂವತ್ತು ಹುದ್ದೆ. ಇನ್ನು ಮಾರಾಟ ಸಹಾಯಕರು ಅದು ಎಪ್ಪತ್ತೈದು ಹುದ್ದೆ, ಒಟ್ಟು ನೂರ ಐವತ್ತು ಹುದ್ದೆಗಳು. ಅತಿ ಹೆಚ್ಚು ಹುದ್ದೆಗಳಿರುವಂಥದ್ದು ಈ ನಿಗಮದಲ್ಲಿ. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆ ಪ್ರಥಮ ದರ್ಜೆ ಸಹಾಯಕರು ಐವತ್ತು ಹುದ್ದೆ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಗ್ರಂಥಪಾಲಕ ಹತ್ತು ಹುದ್ದೆ ಪದವಿ ಪೂರ್ವ. ಇದಕ್ಕೆ ಸಂಬಂಧಿಸಿದಂತೆ ಯಾವುದೆಲ್ಲ ಒಂದು ಕ್ವಾಲಿಫಿಕೇಶನ್ ಇರುತ್ತೆ ಮತ್ತು ಏಜ್ ಲಿಮಿಟ್ ನೋಡಿ, ಏಜ್ ಲಿಮಿಟನ್ನು ನಾವು ನೋಡಬೇಕು ಅಂದರೆ ಈಗಾಗಲೇ ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿರುವಂಥದ್ದು. ಎಲ್ಲ ಹುದ್ದೆಗಳಿಗೂ ಸಹಿತ ಮೂರು ವರ್ಷಗಳ ಒಂದು ವಯೋಮಿತಿ ನೀಡಿರುವಂಥದ್ದು. S C S T forty three, two A, two B, three A, three B forty one. ಅದೇ ರೀತಿ ಸಾಮಾನ್ಯ ಅಭ್ಯರ್ಥಿ ಜಿ ಎಂ ಅವ್ರಿಗೆ ಮೂವತ್ತೆಂಟು ವರ್ಷಗಳ ವಯೋಮಿತಿ ಇರುವಂಥದ್ದು. ಇದರಲ್ಲಿ ಬರುವಂಥವರೆಲ್ಲ ಈ ಏಜ್ ಲಿಮಿಟಲ್ಲಿ ಬರುವಂಥವರೆಲ್ಲ ಅಪ್ಲಿಕೇಶನ್ಗಳನ್ನು ಹಾಕ್ಬಹುದು. ಇನ್ನು ವಿದ್ಯಾರ್ಹತೆ ಏನೇನಿರಬೇಕು ನೋಡಿ, ಪ್ರಥಮ ದರ್ಜೆ ಸಹಾಯಕರು ಅಥವಾ ಸಹಾಯಕರು ಅಂತ ಎಲ್ಲೆಲ್ಲಿ ಇತ್ತಲ್ಲ ಅಲ್ಲೆಲ್ಲ ಕಡೆ ನಿಮಗೆ ಒಂದು ಯಾವುದೇ B A, B com, B S C ಅಥವಾ ನೀವು ಐದು ವರ್ಷದ ಎಲ್ ಎಲ್ ಬಿ ಮಾಡಿದ್ರಿ ಅಂದ್ರೆ ಅವರು ಬರುತ್ತೆ. ಒಟ್ಟು ಯಾವುದೇ ಪದವಿಯನ್ನು ಗಳಿಸಿರುವಂಥವರು ಪ್ರಥಮ ದರ್ಜೆ ಸಹಾಯಕರು ಮತ್ತು ಸಹಾಯಕ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ದ್ವಿತೀಯ ದರ್ಜೆ ಸಹಾಯಕರು ಅಥವಾ ಮಾರಾಟ ಸಹಾಯಕರು, ಕಿರಿಯ ಸಹಾಯಕರು ಅಂತ ಏನಿತ್ತಲ್ಲ ಅಲ್ಲಿ ಒಂದು P U C, I T I, diploma ಅಥವಾ ಜೆ ಒ ಸಿ ಇದರಲ್ಲಿ ಒಂದು ಯಾವುದೇ ಒಂದು ಹುದ್ದೆ, ಯಾವುದೇ ಒಂದು ಅರ್ಹತೆಯನ್ನು ಪಡೆದಂಥವ್ರು ಏನು ಮಾಡ್ಬೋದು ಅಥವಾ ಇದಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು.
ಪ್ರಥಮ ದರ್ಜೆದು ಮತ್ತು ದ್ವಿತೀಯ ದರ್ಜೆದು, ಫಸ್ಟ್ ಡಿವಿಷನ್ ಕ್ಲರ್ಕ್ ಅಂದರೆ ಎಫ್ ಡಿ ಎ ಮತ್ತು ಎಸ್ ಡಿ ಎದು ಏನೇನು ಕ್ವಾಲಿಫಿಕೇಶನ್ ಇರಬೇಕು ಅಂತ. ಇನ್ನು ಸಹಾಯಕ ಸಂಚಾರ ನಿರೀಕ್ಷಕರು, ಇದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿರುವಂಥದ್ದು. ಇದಕ್ಕೆ P U C arts commerce ಸೈನ್ಸಲ್ಲಿ ಅರವತ್ತು ಪ್ರತಿಶತ ಅಂಕಗಳೊಂದಿಗೆ ಪಾಸ್ ಆಗಿರಬೇಕು. ತೂಕ ಐವತ್ತೈದು ಕೆ ಜಿ ಇರಬೇಕು, ಮಹಿಳೆಯರದು ಐವತ್ತು ಕೆ ಜಿ. ಎತ್ತರ ಪುರುಷರದು ನೂರ ಅರವತ್ತ್ಮೂರು ಸೆಂಟಿಮೀಟ್ರು, ಮಹಿಳೆಯರದು ನೂರ ಐವತ್ತ್ಮೂರು ಸೆಂಟಿಮೀಟ್ರು. ಈ ಕ್ವಾಲಿಫಿಕೇಶನ್ ಇರುವಂಥವ್ರು ಸಹಾಯಕ ಸಂಚಾರ ನಿರೀಕ್ಷಕರು ಆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಸಾರಿಗೆ ನಿರ್ವಾಹಕರು ಅಂದರೆ conductor post, P U C arts commerce ಸೈನ್ಸನ್ನು ಯಾವುದಾದ್ರೂ ಒಂದು ಕಲ್ತಿರಬೇಕು ಮತ್ತು ಮೋಟಾರ್ ವೆಹಿಕಲ್ ಲೈಸೆನ್ಸನ್ನು ಪಡೆದಿರಬೇಕು. ಎತ್ತರ ಪುರುಷರದು ನೂರ ಅರವತ್ತು, ಮಹಿಳೆಯರದು ನೂರ ಐವತ್ತು. ಈ ಕ್ವಾಲಿಫಿಕೇಶನ್ ಇರುವಂಥವ್ರು ಹಾಕ್ಬೋದು. ಇನ್ನು ಸಹಾಯಕ ಲೆಕ್ಕಿಗ, ಸಹಾಯಕ ಲೆಕ್ಕಿಗ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ವಾಣಿಜ್ಯ ಪದವಿ, ವಾಣಿಜ್ಯ ಪದವಿ ಅಂದ್ರೆ ಇಲ್ಲಿ ಬಿ ಕಾಮ್ ಅಥವಾ ಬಿ ಬಿ ಎ ಪಾಸ್ ಆಗಿರುವಂಥವ್ರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿ, ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿ ಹುದ್ದೆಗೆ ಒಂದು complete M B A complete ಆಗಿರಬೇಕು, ಫೈನಾನ್ಸ್ ಫೈನಾನ್ಸ್ ಅಲ್ಲಿ ಕಲ್ತಿರ್ಬೇಕು. ಇನ್ನು ಮಾರುಕಟ್ಟೆ ಮೇಲ್ವಿಚಾರಕರು, ಮಾರುಕಟ್ಟೆ ಮೇಲ್ವಿಚಾರಕರು B S C agriculture and cooperation ಅನ್ನು ಮುಗಿಸಿರ್ಬೇಕು ಅಥವಾ B S C agriculture and business ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಲ್ತಿರುವಂಥವ್ರು ಮಾರುಕಟ್ಟೆ ಮೇಲ್ವಿಚಾರಕರ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈ ಒಂದು ಪರೀಕ್ಷೆಗಳಿಗೆ ಪರೀಕ್ಷಾ ಕೇಂದ್ರಗಳು ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿದ್ರೆ ಜಿಲ್ಲಾ ಕೇಂದ್ರದಲ್ಲಿ ಅಥವಾ ತಾಲೂಕು ಕೇಂದ್ರದಲ್ಲಿ ನಡೆಸ್ಬೋದು. ಅವ್ರಿಗೆ ಕೊಟ್ಟಿರುವ ಪ್ರಕಾರ ಬೆಂಗಳೂರು, ಮೈಸೂರು, ವಿಜಯಪುರ, ಮಂಗಳೂರು, ದಾವಣಗೆರೆ, ಶಿವಮೊಗ್ಗ, ಧಾರವಾಡ, ಗುಲ್ಬರ್ಗ, ಕೊಪ್ಪಳ, ತುಮಕೂರು ಮತ್ತು ಬಳ್ಳಾರಿ ಈ ಒಂದು ಜಿಲ್ಲೆಗಳಲ್ಲಿ ಪರೀಕ್ಷೆಗಳನ್ನು ನಡೆಸುವುದಾಗಿ ಅವರಿಗಾಗಲೇ ಹೇಳಿರುವಂಥದ್ದು. ಇನ್ನು ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕ, ಸಂಚಾರ ನಿರೀಕ್ಷಕ ಮತ್ತು ನಿರ್ವಾಹಕ ಹುದ್ದೆಗಳಿಗೆ ಯಾವ ರೀತಿಯಾದಂಥ ಒಂದು ಪಠ್ಯಕ್ರಮ ಐತಿ ಅನ್ನುವಂಥದ್ದನ್ನು ಕೊಟ್ಟಿರುವಂಥದ್ದು. ಎರಡು ಗಂಟೆಗಳ ಅವಧಿಯ ಒಂದು ಜಿ ಕೆ ಪೇಪರ್ ಇರುವಂಥದ್ದು. ಎರಡು ಗಂಟೆದ್ದು ಜಿ ಕೆ ಪೇಪರ್ ಇರುತ್ತೆ, ನೂರು ಪ್ರಶ್ನೆಗಳು ಮತ್ತು ತಪ್ಪಾದ ಉತ್ತರಕ್ಕೆ ಒನ್ ಬೈ ಫೋರ್ ಅಂಕಗಳನ್ನು ಕಡಿತ ಮಾಡುವಂಥದ್ದು. ಜಿ ಕೆ ಪೇಪರ್ ಇರುತ್ತೆ ಎರಡು ಗಂಟೆ. ಆಮೇಲೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ, ಇದಕ್ಕೆ ಒಂದು ಎರಡು ಗಂಟೆ ಇರುತ್ತೆ, ನೂರು ಅಂಕಗಳು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡಿಬೇಕಾದ್ರೆ ಮೂವತ್ತೈದರಷ್ಟು ಅಂಕಗಳನ್ನ ಪಡಿಬೇಕು ಅಂತಕೊಂಡು ಅವರು ಕೊಟ್ಟಿರುವಂಥ. ಮತ್ತು ಋಣಾತ್ಮಕ ಅಂಕಗಳು ಪ್ರತಿ ತಪ್ಪು ಉತ್ತರಕ್ಕೆ ಒಂದು ಒನ್ ಬೈ ಫೋರ್ ಅಂಕಗಳನ್ನ ಕಳೆಯುವಂಥ. ಇನ್ನೊಂದು ವಿಶೇಷ ಆಪ್ಷನ್ಗಳು ಈ ಬಾರಿ ಐದು ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ.
ಉತ್ತರಿಸದೇ ಇರುವಂಥ ಒಂದು ಪ್ರಶ್ನೆಗಳಿಗೆ ನಾವು ಯಾವುದರಲ್ಲಿ ನಾವು ಉತ್ತರ ಗೊತ್ತಿಲ್ಲ ಅಂತ ಅನ್ನುವಂಥದ್ದಿತ್ತು ಅಂದ್ರೆ ಅದಕ್ಕೆ ಐದನೇ ಒಂದು ಶೇಡನ್ನು ಮಾಡಬೇಕು. ಇದಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಜನ ಬುಕ್ಸ್ ಕೇಳ್ತಿದ್ರಿ, ಯಾವೆಲ್ಲ ಒಂದು ರೆಫರೆನ್ಸ್ ಬುಕ್ಸ್ಗಳನ್ನ ಓದಬೇಕು ಅಂತ. ಈಗಾಗಲೇ ಒಂದು ಕೆ ಪಿ ಎಸ್ ಸಿ ಪ್ಯಾಟರ್ನಲ್ಲೇ ಇರುವಂಥ ಲಕ್ಷ್ಮಣ್ ಗಡೇಕರ್ ಅವರು ಬರೆದಿರುವಂಥ ಸಾಮಾನ್ಯ ಜ್ಞಾನ ಪುಸ್ತಕ ಅವೈಲೇಬಲ್ ಇರುವಂಥದ್ದು ನಾಲ್ಕುನೂರ ನಲವತ್ತು ರೂಪಾಯಿ. ಅದೇ ರೀತಿ ಗ್ರೂಪ್ ಸಿ ಸಂವಹನ ಪತ್ರಿಕೆ ಪೇಪರ್ ಟೂದು ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ದು ಹಿಂದಿನ ಕೆ ಪಿ ಎಸ್ ಸಿ ಮತ್ತು ಕೆ ಎ ನಡೆಸಿರುವಂಥ ಒಂದು ಪ್ರಶ್ನೆ ಪತ್ರಿಕೆಗಳ ಒಂದು ವಿಶ್ಲೇಷಣೆ ಇರುವಂಥ ಒಂದು ಪುಸ್ತಕ ಇದು ಸಹಿತ ಅವೈಲೇಬಲ್ ಇರುವಂಥದ್ದು ನಾಲ್ಕುನೂರ ನಲವತ್ತು ರೂಪಾಯಿ. ಇನ್ನು Kannada K P S C, F D A, S D A, group C ಎಲ್ಲ ಪರೀಕ್ಷೆಗಳಿಗೆ ಯೂಸ್ ಆಗುವಂಥ ಪುಸ್ತಕ ಸ್ಪರ್ಧಾ ಚೆಲುವ ಕನ್ನಡ ಮೇಲುಕೋಟೆ ಚಲುವರಾಜ್ ಅವರು ಬರೆದಿರುವಂಥದ್ದು, ಇದು ನಾಲ್ಕುನೂರ ಅರವತ್ತು ರೂಪಾಯಿ. ಇದು ಸಹಿತ vidyasharade ಬುಕ್ ಹೌಸ್ನಲ್ಲಿ ಅವೈಲೇಬಲ್ ಇರುವಂಥದ್ದು. ಈ ಪುಸ್ತಕಗಳು ಬೇಕಾದರೆ ಒಂದು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪುಸ್ತಕಗಳನ್ನ ಪಡಿಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ, ಬುಕ್ಸ್ ಅಮೌಂಟ್ ಮಾತ್ರ ತಗೋತಾರೆ. ಅದೇ ರೀತಿ ಈ ಕೆ ಎ ಪ್ರಶ್ನೆ ಪತ್ರಿಕೆಗಳು, ಕೆ ಎ ಎಕ್ಸಾಮ್ ನಡೆಸಿರುವಂಥ ಹಿಂದಿನ ಹದಿನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನ ವಿವರ ಸಹಿತವಾಗಿ ಉತ್ತರಿಸುವಂಥ ಒಂದು book two ninety five rupees, ಇದು ಸಹಿತ ರವಿಚಂದ್ರ ಕಟ್ಟಿಮನಿಯವರು ಬರೆದಿರುವಂಥದ್ದು ಅವೈಲೇಬಲ್ ಇರುವಂಥದ್ದು. ಇನ್ನು ಕಂಪ್ಯೂಟರ್ ಜ್ಞಾನಕ್ಕೆ ಕಂಪ್ಯೂಟರ್ ನಿಮಗೆ ಒಂದು ಮೂವತ್ತೈದು ಅಂಕಗಳಿಗಿರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಸುನಿಲ್ ಚವಾಣ್ ಅವರು ಬರೆದಿರುವಂಥ ಬುಕ್ಕು ತ್ರೀ ನೈಂಟಿ ರುಪೀಸ್, ಇದು ಅವೈಲೇಬಲ್ ಇರುವಂಥದ್ದು. ಇಂಗ್ಲೀಷ್ ನೋಡಿ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಅರ್ಥ ಆಗುವ ರೀತಿ ಬರೆದಿರುವಂಥ ಒಂದು ಬುಕ್ಕು ಅದು ಎಸ್ ಎಚ್ ಮೇಟಿ ಅವ್ರದ್ದು ರಿವೈಸ್ಡ್ ಎಡಿಷನ್ನು, ಇದು ಸಹಿತ ಇರುವಂಥದ್ದು. Book price three seventy. ಇನ್ನು ಸಾಮಾನ್ಯ ಕನ್ನಡಕ್ಕೆ ಇನ್ನೊಂದು ಬೆಸ್ಟ್ ಬುಕ್ ಯಾವುದು ಅಂದರೆ ಅದು ಸಂಜೀವ್ ರಾಯ್ಕರ್, ಟಾಪ್ ಎಕ್ಸಾಮ್ಸ್ ಅವರ ಒಂದು ಸಂಜೀವ್ ರಾಯ್ಕರ್ ಅವರು ಬರೆದಿರುವಂಥ ಸಾಮಾನ್ಯ ಕನ್ನಡ ಬುಕ್ಸ್ ಅವೈಲೇಬಲ್ ಇರುವಂಥದ್ದು, ಇದು ಸಹಿತ ಒಂದು ಫೋರ್ ಸಿಕ್ಸ್ಟಿ ರುಪೀಸು. ಇನ್ನು ಜನರಲ್ ಇಂಗ್ಲೀಷ್ಗೆ ಶಿವಕುಮಾರ್ ಮೌಳಿ, ಗ್ರೂಪ್ ಸಿ ಎಕ್ಸಾಮ್ಗೆ ಅತಿ ಹೆಚ್ಚು ಸೇಲ್ ಆಗಿರುವಂಥ ಪುಸ್ತಕಗಳು ಇವು, ಟೂ ನೈಂಟಿ ಫೈವ್ ರುಪೀಸು. ಇನ್ನು ಕಂಪ್ಯೂಟರ್ ನಾಲೆಜ್ಗೆ ಉನ್ನತಿ ಪ್ರಕಾಶನ್ ಅವರ ಗೌತಮ್ ಬುಕ್ಕು, ಇದು ಸಹಿತ ಚೆನ್ನಾಗಿರುವಂಥ ಒಂದು ಬುಕ್ಕು, ಇದು ಸಹಿತ ಟೂ ಏಯ್ಟಿ ರುಪೀಸ್. ಈ ಎಲ್ಲ ಒಂದು ಪುಸ್ತಕಗಳು ರೆಫರೆನ್ಸ್ ಬುಕ್ಸು. ಇವುಗಳ ಜೊತೆ ನೀವು ಸಿಕ್ಸ್ ಟು ಸೆಕೆಂಡ್ ಇಯರ್ವರೆಗೂ ಇರುವಂಥ ಒಂದು ಟೆಕ್ಸ್ಟ್ ಬುಕ್ಗಳನ್ನು ಸಹಿತ ಓದಬೇಕು. ಕನ್ನಡ, ಇಂಗ್ಲೀಷ್ ಆಗಿರ್ಬೋದು, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಇವುಗಳನ್ನ ಓದ್ಬೋದು. ಓದಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿ ಒಂದು ಈ ಹುದ್ದೆಗಳಿಗೆ ಆಯ್ಕೆ ಆಗಬಹುದು ಅಂತ ತಿಳಿಸ್ತಾ, ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮದು vidyasharade Telegram channel ಇರುತ್ತೆ, ಅದರಲ್ಲಿ ಸಂಪೂರ್ಣವಾದಂಥ ಒಂದು ಸಿಲೆಬಸ್ ಅನ್ನು ಹಾಕಿರ್ತೀವಿ, ಅದನ್ನು ಸಹಿತ ನೋಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.